ಬಹುಜನ ಭೀಮ್ ರಾವ್ ಸೇನೆ ವತಿಯಿಂದ ತೂಬಿನಕೆರೆ ಅಂಬೇಡ್ಕರ್ ಹಬ್ಬ 2025 ಆಚರಣೆ. ನಮಸ್ಕಾರ ವೀಕ್ಷಕರೇ, ದಿನಾಂಕ ಏಪ್ರಿಲ್ 27, 2025 ಭಾನುವಾರ ಬೆಳಗ್ಗೆ 10 ಗಂಟೆಗೆ ರಾಮನಗರ ಜಿಲ್ಲೆಯ ಮಾಗಡಿ ತಾಲ್ಲೂಕಿನ ಸಾತನೂರು ಅಂಚೆ ತೂಬಿನಕೆರೆ ಗ್ರಾಮದಲ್ಲಿ ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸುತ್ತಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಎಚ್.ಸಿ. ಬಾಲಕೃಷ್ಣರವರು, ಜನಪ್ರಿಯ ಶಾಸಕರು, ಮಾಗಡಿ ವಿಧಾನಸಭಾ ಕ್ಷೇತ್ರ. ಉದ್ಘಾಟನೆ ಶ್ರೀ ಶ್ರೀಕಾಂತ್ ರವರು, ರಾಜ್ಯಾಧ್ಯಕ್ಷರು, ಬಹುಜನ ಭೀಮರಾವ್ ಸೇನೆ. ಎಲ್ಲರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ಶ್ರೀಕಾಂತ್ ರವರು, ರಾಜ್ಯಾಧ್ಯಕ್ಷರು, ಬಹುಜನ ಭೀಮರಾವ್ ಸೇನೆ.